ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರಾಗಿದ್ದೀರಾ ಅಂತ ಅನ್ಕೊತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನಂತೂ ಸಖತ್ತಾಗಿದ್ದೀನಿ. ಇವಾಗ ತಾನೇ ಎದ್ದೆ, ಕೆಲಸ ಮುಗಿಸೋಣ ಅಂತ ಅಷ್ಟರೊಳಗೆ ಈರುಳ್ಳಿ ಮಾರ್ಕೊಂಬಂದು, ಈರುಳ್ಳಿಗಂತೂ ಸಿಕ್ಕಾಪಟ್ಟೆ ರೇಟ್ ಆಗಿದೆ, ತೊಗೊಳ್ಳೋಣ ಅಂತ ಹೇಳಿ ಆಚೆ ಬಂದೆ. ಅದನ್ನು ತೊಗೊಂಡು ಒಳಗಡೆ ಇಟ್ಕೊಳ್ಳೋಣ ಅನ್ನೋಷ್ಟರೊಳಗೆ ಸೌತೆಕಾಯಿ ಕೂಡ ಬಂದರು. ಸೌತೆಕಾಯಿ ಮಿಸ್ ಮಾಡದೆ ಯೂಸ್ ಮಾಡ್ತೀನಿ, ಏಕೆಂದರೆ ಪುನಿಗೆ ಬೇಕೇ ಬೇಕು ಅವರಿಗೆ. ಸೊ ಬಾಕ್ಸಿಗೆ, ಲಂಚ್ ಬಾಕ್ಸಿಗೆ ಸೌತೆಕಾಯಿ ಕಟ್ ಮಾಡಿ ಹಾಕ್ತೀನಿ. ಸೊ ಹಾಗಾಗಿ ಸೌತೆಕಾಯಿ ತೊಗೊಳ್ಳೋಣ ಅಂತ ಬಂದೆ. ಸೌತೆಕಾಯಿ ಬಂದು 60 ರೂಪಾಯಿ ಕೆಜಿ. ಸಿಕ್ಕಾಪಟ್ಟೆ ರೇಟ್. ರೈತರ ಹತ್ರ ಅಷ್ಟು ತೊಗೊಳ್ಳೋದೇ ಇಲ್ಲ, ಊರ ಕಡೆ ಎಲ್ಲ ಬೆಳೆದಿದ್ದಾರೆ, ಆದರೆ ಅಷ್ಟೊಂದು ರೇಟೇ ಇಲ್ಲ. 20 ರೂಪಾಯಿ ಕೆಜಿ ಕೊಡ್ತೀವಿ, 10 ರೂಪಾಯಿ ಕೆಜಿ ಕೊಡ್ತೀವಿ ಅಂತಾರೆ. ನೋಡಿದ್ರೆ ನಮಗೆ ಬರೋದು 60 ರೂಪಾಯಿ ಕೆಜಿ. ಸಿಕ್ಕಾಪಟ್ಟೆ ರೇಟ್. ನಾನು ಅದನ್ನೇ ಹೇಳ್ತಿದ್ದೆ ಅವನಿಗೆ, ಮೆಡಿಸಿನ್ ಸೌತೆ ಬೇರೆ ಮಾರ್ತಾರೆ, ನಮ್ಮ ಕಡೆ ಮೆಡಿಸಿನ್ ಸೌತೆ ಎಸಿತೀವಿ.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ಬಂದು 4:20. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸಂಜೆ ಆಗೋಗ್ಬಿಡ್ತು. ಏನು ಮಾಡೋದು ಫ್ರೆಂಡ್ಸ್, ಫ್ಯಾಮಿಲಿ ಏನು ಮಾಡೋಂಗಿಲ್ಲ. 4 ಗಂಟೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆ 4 ಗಂಟೆಗೆ ಎದ್ದು 6 ಗಂಟೆ 6:30ಗೆ ಮತ್ತೆ ಮಲಗಿದೆ. ಹಾಗಾಗಿ ಮತ್ತೆ ಎದ್ದು ಕೆಲಸ ಮಾಡೋದು ತುಂಬ ಲೇಟಾಗಿ ಹೋಗ್ಬಿಡ್ತು. ಏಯ್ ಪ್ರಮುಖ್, ಕೂಗಾಡ್ಬೇಡ್ರೋ. ಸೊ ಈ ಸ್ಕೂಲಿಂದ ಬಂದಿದ್ದಾವೆ ಹುಡುಗರು, ಸಿಕ್ಕಾಪಟ್ಟೆ ಡಿಸ್ಟರ್ಬೆನ್ಸು. ಸೊ ಕೂಗಾಡ್ತಾ ಇದ್ದಾರೆ. ಏ ಆ ಕಡೆ ಹೋಗ್ರ, ಆ ಕಡೆ ಹೋಗ್ರ. ಎಷ್ಟು ಹೇಳಿದ್ರು ಕೇಳೋದೇ ಇಲ್ಲ, ಕೂಗಾಡ್ತಾ ಇರ್ತಾರೆ. ಮಕ್ಕಳಲ್ವಾ, ಏನು ಮಾಡೋಂಗಿಲ್ಲ. ಸೊ ನಾನು ಎಲ್ಲಿಗೆ ಬಂದೆ, 4 ಗಂಟೆಗೆ ಎದ್ದು 6 ಗಂಟೆಗೆ ಅಡುಗೆ ತಿಂಡಿ ಎಲ್ಲ ಮುಗಿಸಿ ಪುನಿಗೆ ಟಿಫನ್ ಎಲ್ಲ ಪ್ಯಾಕ್ ಮಾಡಿ ಮಲ್ಕೊಂಡೆ. ಈಗ ಮತ್ತೆ ಎದ್ದು 12 ಗಂಟೆಗೇನೋ ಎದ್ದೆ. 12 ಗಂಟೆಗೆ ಎದ್ದು ಊಟ, ಇವತ್ತು ಅಡುಗೆನೇ ಮಾಡಿಬಿಟ್ಟಿದ್ದೆ. ಸೊ ಊಟ ಮಾಡಿ ಬಟ್ಟೆ ತೊಳೆದು ಪಾತ್ರೆ ತೊಳೆದು ಪುನರ್ಗೆ ತಿನ್ನಿಸಿ ಅವನು ನೋಡ್ಕೊಂಡು ಸ್ವಲ್ಪ ಹೊತ್ತು ಹಿಂಗೆ ಟೈಮ್ ಆಗೋೇ ಹೋಗ್ಬಿಡ್ತು, 4 ಗಂಟೆ. ಇವಾಗ ಎಲ್ಲ ಪಾತ್ರೆಗಳನ್ನೆಲ್ಲ ತೊಳೆದಿಟ್ಟಿದ್ದೀನಿ, ಜೋಡಿಸಿಲ್ಲ, ಮತ್ತು ಗ್ಯಾಸ್ ಕ್ಲೀನ್ ಮಾಡಿಲ್ಲ, ಎರಡೂ ಕ್ಲೀನ್ ಮಾಡಬೇಕು. ಪುನರ್ವಿ ಈಗ ತಾನೇ ಜಸ್ಟ್ ಮಲ್ಕೊಂಡಿದ್ದೆ 4 ಗಂಟೆಲಿ. ಈಗ ಎಬ್ಬಿಸ್ಬೇಕು 5 ಗಂಟೆಗೆ. ಇನ್ನೊಂದು ಫ್ರೆಂಡ್ಸ್, ಶೀತ ಸಿಕ್ಕಾಪಟ್ಟೆ ಮತ್ತು ಮೈ ಕಡಿತ ನಿಂತೇ ಇಲ್ಲ ಫ್ರೆಂಡ್ಸ್. ಹಂಗಾರು ಹೋಗಿ ಅಲ್ಲಿ ಮೆಡಿಕಲಲ್ಲಿ ಟ್ಯಾಬ್ಲೆಟ್ ಎಲ್ಲ ತೊಗೊಂಬಂದೆ. ಟ್ಯಾಬ್ಲೆಟ್ ತೊಗೊಂಡು ಒಂದು 2 ದಿನ ಟ್ಯಾಬ್ಲೆಟ್ ತೊಗೊಂಡು ಆದರೂ ಹುಷಾರಾಗಿಲ್ಲ ಯಾಕೋ. ನೋಡೋಣ, ಹಿಂಗೆ ಆದರೆ ಹಾಸ್ಪಿಟ್ಲಿಗೆ ತೋರಿಸ್ತೀನಿ. ಯಾಕೋ ಸಿಕ್ಕಾಪಟ್ಟೆ ಮೈ ಕಡಿತ, ಯಾಕೆ ಅಂತ ಗೊತ್ತಿಲ್ಲ. ಏನಾದರೂ ಇನ್ಫೆಕ್ಷನ್ ಆಗಿದೆಯಾ ಬ್ಲಡ್ಡು, ಅದು ಗೊತ್ತಿಲ್ಲ. ಬ್ಲಡ್ ಇನ್ಫೆಕ್ಷನ್ ಆದರೆ ಈ ಥರ ಆಗುತ್ತೆ, ಮತ್ತು ಸ್ಕಿನ್ ಡ್ರೈ ಆದರೂ ಕೂಡ ಹಿಂಗಾಗುತ್ತೆ ಅಂತ ಹೇಳಿದ್ರು. ಜಾಸ್ತಿ ನೀರು ಕುಡಿತಿದ್ದೀನಿ, ಆದರೂ ಕೂಡ ಕೆರ್ಕ.
ಅದಕ್ಕೆ ನೋಡೋಣ, ಈ ಥರನೇ ಆದರೆ ಹಾಸ್ಪಿಟ್ಲಿಗೆ ತೋರಿಸ್ತೀನಿ. ಸೊ ಬನ್ನಿ, ವ್ಲಾಗ್ ಹೇಗೆ ಹೋಗುತ್ತೆ ಅಂತ ನೋಡೋಣ. ನಿನ್ನೆ ಅಂತೂ ಫುಲ್ ಫ್ರ್ಯಾಂಕ್ ಮಾಡಿ ಪುನರ್ವುನ ಸಿಕ್ಕಾಪಟ್ಟೆ ಒಂಥರ ನರ್ವಸ್ ಆಗಿಬಿಟ್ಟಿದ್ದ. ಅವ್ನಿಗೇನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಹಾಸ್ಪಿಟ್ಲಿಗೆ ಹೋಗಮ್ಮ, ಬ್ಯಾಂಡೇಜ್ ಮಾಡಿಸ್ಕೊಳಮ್ಮ ಅಂತ ಈ ಥರ ಅಂತಿದ್ದಾನೆ. ಆಮೇಲೆ ಮಲ್ಗೋವರೆಗೂ ಅದನ್ನೇ ಹೇಳ್ತಿದ್ದ ಫ್ರೆಂಡ್ಸ್. ಅವನು ಮಕ್ಕಳಲ್ವಾ, ಮಲ್ಗೋವರೆಗೂ ಅದನ್ನೇ ಹೇಳ್ತಿದ್ದ. ನೀನು ಹೆಂಗೆ ಮಾಡಿದೆ ನೋಡು, ನೀನು ಹೆಂಗೆ ಮಾಡಿದೆ ನೋಡು ಅಂತ ಹೇಳ್ತಿದ್ದ. ಬಿಡು ಮಗನೇ ಹೋಗ್ಲಿ ಅಂತ ಅಂತ ಹೇಳಿ ಸಮಾಧಾನ ಮಾಡಿದೆ. ಇವಾಗಲೂ ಕೂಡ ಅಷ್ಟೇ 4 ಗಂಟೆ ಆಗೈತೆ. ಇಲ್ಲಿವರೆಗೂ ಆಟ ಆಡಿ 4 ಗಂಟೆ ಈ ಸ್ನಾನ ಮಾಡ್ಕೊಂಡು ಮಲ್ಕೊಂಡಿದ್ದಾನೆ. ಒಂದು ಅವರು ಎಬ್ಬಿಸ್ಬಿಡ್ತೀನಿ, ಏಕೆಂದರೆ ಮತ್ತೆ ರಾತ್ರಿಯಲ್ಲಿ ನಿದ್ದೆ ಕೊಡಲ್ಲ. ಸೊ ಹಾಗಾಗಿ ಮತ್ತು ಇನ್ನೇನು, ಹೊಸ ವ್ಲಾಗು ಪರವಾಗಿಲ್ಲ, ಚೆನ್ನಾಗಿ ಹೋಗ್ತಾಯಿದೆ. ಸೊ ಸಾರಿ, ಹೊಸ ವ್ಲಾಗ್, ಹೊಸ ಚಾನಲ್, ನಾನು ಹೊಸ ಯೂಟ್ಯೂಬ್ ಚಾನಲು ಕೂಡ ಅಷ್ಟೇ ಚೆನ್ನಾಗಿ ಹೋಗ್ತಾಯಿದೆ. ಬನ್ನಿ, ಈಗ ಅಡುಗೆ ಮಾಡಬೇಕು. ಅಂದರೆ 4 ಗಂಟೆ 4:30 ಆಗೋಗಿತ್ತಲ್ವ, ಅದಕ್ಕೆ ಅಡುಗೆ ಮಾಡೋಕೆ ಇಟ್ಬಿಡ್ತೀನಿ ಈಗ. ಏಕೆಂದರೆ ನಿಧಾನಕ್ಕೆ ನಾನು ವೀಡಿಯೋಸ್ ಎಲ್ಲ ಮಾಡಿಕೊಂಡು ಮಾಡೋಷ್ಟ್ರಾಗ ಸರಿ ಹೋಗುತ್ತೆ ಟೈಮು. ಸೊ ಸೊಪ್ಪಿನ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇವಾಗ ಮಧ್ಯಾಹ್ನಕ್ಕೆ ಊಟಕ್ಕೆ ಮೈದಾ ದೋಸೆ ಉಯ್ಕೊಂಡು ತಿಂದೆ. ಪುನರ್ಭಗೆ ಬಿಸಿ ಬಿಸಿ ಮುದ್ದೆ ಮಾಡಿ ತಿನ್ನಿಸಿದೆ. ನನಗೆ ಒಬ್ಳಿಗೆ ಮಾತ್ರ ಮೈದಾ ದೋಸೆ ಉಯ್ಕೊಂಡು ತಿಂದೆ, ನನಗೆ ಅದು ಇಷ್ಟ. ಮತ್ತು ನೆನ್ನೆ ಮಿಕ್ಸ್ ಕಾಳು ಸಾಂಬಾರು ಮಾಡಿದ್ನಲ್ವ, ಅದೇ ಇತ್ತು, ಅದಕ್ಕೆ ಬಿಟ್ಟಿದ್ದೆ. ಸೊ ಈಗ ಫ್ರೆಶ್ ಆಗಿ ಸಾಂಬಾರು ಮಾಡ್ತೀನಿ, ಸೊಪ್ಪಿನ ಸಾರು. ಸೊ ಬನ್ನಿ.
ಹುಡುಗರು ಅಂತೂ ಸಿಕ್ಕಾಪಟ್ಟೆ ತರಲೆ. ಅಲ್ಲಿ ನೀರು ಚೆಲ್ಲಿರೋದು ನೋಡಿ ನಾನು ವಾಶ್ ಮಾಡ್ಕೋತೀನಿ, ನಾನು ವಾಶ್ ಮಾಡ್ಕೋತೀನಿ ಅಂತ ಮಾಡ್ಕೋತಾಯಿದ್ರು. ಸೊ ಈಗ ಸೊಪ್ಪೆಲ್ಲ ತೊಳ್ಕೊಂಬಂದೆ. ಹೆಸ್ರು ಕಾಳು ಅವರೆಬೇಳೆ ಹಾಕಿದ್ದೀನಿ. ಮತ್ತು ಸ್ವಲ್ಪ ಟೊಮೊಟೊ ಹಾಕ್ತಾಯಿದ್ದೀನಿ. ಒಂದು ಚಿಕ್ಕ ಚಿಕ್ಕದು ಒಂದು 4 ಹಾಕಿದ್ದೀನಿ. ಎಷ್ಟು ಬೇಕಷ್ಟು ನೀರನ್ನು ಕೂಡ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ನಾನೊಂದು ದೊಡ್ಡ ಎಡವಟ್ಟು ಮಾಡಿದ್ದೀನಿ, ಆದರೆ ಏನೂ ಆಗಿಲ್ಲ ಅದರಿಂದ. ಸೊ ಉಪ್ಪನ್ನು ಹಾಕ್ತಾಯಿದ್ದೀನಿ. ಈಗ ಉಪ್ಪು ಹಾಕಿ ಮತ್ತು ಕುದಿಬೇಕಾದ್ರೆ ಉಪ್ಪು ಹಾಕಿದ್ದೀನಿ. ಆದರೆ ನನ್ನ ಪುಣ್ಯ, ಉಪ್ಪು ಜಾಸ್ತಿ ಆಗಿಲ್ಲ, ಚೆನ್ನಾಗೇ ಇದೆ ಟೇಸ್ಟು. ನಾನು ಟೇಸ್ಟ್ ನೋಡ್ದಲೇ ಉಪ್ಪು ಹಾಕಿರಲ್ವಲ್ಲ ಇನ್ನೇನು ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ. ಇವಾಗ ಬೇಯಕ್ಕೆ ಇಡ್ತಾಯಿದ್ದೀನಿ. ಅಷ್ಟರೊಳಗೆ ರೀಲ್ಸ್ ಮಾಡ್ಕೊಳ್ಳೋಣ ಅಂತ ಹೇಳಿ.
ಸೊಪ್ಪು, ಬೇಳೆ ಮತ್ತು ಟೊಮೊಟೊ ಎಲ್ಲ ಹಾಕಿ ಬೇಯಕ್ಕಿಟ್ಟಿದ್ದೀನಿ. ಸೊ ಅದು ಬೆಂದ್ಕೊಳ್ಳಿ, ಅಷ್ಟರೊಳಗೆ ಒಂದೆರಡು ರೀಲ್ಸ್ ಮಾಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ನಡೀತಾ ಇದೆ ಫ್ರೆಂಡ್ಸ್, ಯೂನಿಫಾರ್ಮ್ ತಗೊಬರೋಣ ಅಂತ ಹೋಗ್ತಾಯಿದ್ದೀನಿ. ಪುನಿ ಇದು ನಾಳೆ ಆಮೇಲೆ ಇಟ್ಕೊಂಡು ಹೋಗೋಕ್ಕಾಗಲ್ಲ. ಹಿಂಗೆ ಅವತ್ತು ನಿನ್ನೆ ನೋಡಿದ್ರೆ ಮಧ್ಯರಾತ್ರಿ 3 ಗಂಟೆಲಿ ತೊಗೊಂಬಂದೆ. ಇವತ್ತು ಅದಕ್ಕೆ ಅನಿತಾ ಐತೆ ಆಲ್ರೆಡಿ. ಇನ್ನೂ ಈಗಿನ್ನೂ ಒಣಗಾಕಿದ್ದೀನಿ. ಅನಿತಾ ಐತೆ, ಅದ್ಲಾಗೆ ಅದೊಂದು ಮಾತ್ರ ತೆಕ್ಕೊಂಡು ಹೋಗಿ. ಒಣಗಿಲ್ಲ, ಇನ್ನೂ ಹಸಿ ಐತೆ. ಇಲ್ಲೇನೂ ಆಗಿದ್ದಿಲ್ಲ ಗುರು.
ಇದೆರಡು ಮಾತ್ರ ತೆಕ್ಕೊಂಬಂದೆ, ಇದು ಒಣಗಿದ್ದು ಮಾತ್ರ, ಏಕೆಂದರೆ ನಾಳೆ ಹಾಕ್ಕೊಂಡು ಹೋಗ್ಬೇಕು.
ಈಗ ಎಬ್ರಿಸ್ಬೇಕು. ಏ ಪುನರ್, ಎದ್ದೇಳು ಬಂಗಾರಿ, ಟೈಮ್ ಆಯ್ತು. ಮತ್ತೆ ರಾತ್ರಿ ನಿದ್ದೆ ಮಾಡಲ್ಲ ಬಂಗಾರ. ಬಂಗಾರಿ ಎದ್ದಳಿ. ಬಂಗಾರ ಎದ್ದೇಳು ಬಂಗಾರ. ಏ ಬಂಗಾರಿ ಎದ್ದೇಳಮ್ಮ. ಬಂಗಾರ ಬಂಗಾರಿ ಚಿನ್ನ ಬಂಗಾರಿ, ಬೂಸ್ಟ್ ಕುಡಿತೀಯಾ? ಬೂಸ್ಟ್ ಕುಡಿತೀರಾ? ಹಾಂ ಹಾಂ, ಹಾಲು ತರೋಣ ಹೋಗಿ. ಮಳೆ ಸ್ಟಾರ್ಟ್ ಆಗುತ್ತೆ ಬಾ, ಬೇಗ ಹೋಗಿ ಹಾಲು ತಗೊಬರೋಣ, ಮಳೆ ಬರಂಗೈತೆ.
ಊಟ ಮಾಡಿಸಿ ಮಲಗಿಸಿದ್ದೆ. ಸೊ ಹಾಗಾಗಿ ಇವಾಗ 5 ಗಂಟೆ ಆಗೋಗಿದೆಯಲ್ಲ, ಸೊ ಹಾಲು ತೊಗೊಬಂದು, ಮಳೆ ಬೇರೆ ಬರೋಂಗಾಗಿತ್ತಲ್ಲ, ಬಟ್ಟೆ ಎತ್ಕೊಂಬಂದಿಟ್ಟು ಹಾಲು ತೊಗೊಂಬಂದೆ ಬೇಗ. ಏಕೆಂದರೆ ಮಳೆ ಬಂದರೆ ಅಂಗಡಿಗಳೆಲ್ಲ ಕ್ಲೋಸ್ ಮಾಡಿಬಿಡ್ತಾರೆ, ಮತ್ತು ಹೋಗೋಕ್ಕೂ ನಮಗೂ ಆಗೋದಿಲ್ಲ. ಸೊ ಹಾಗಾಗಿ ಬೇಗ ಹಾಲು ತೊಗೊಂಬಂದು ಬಿಸಿ ಮಾಡೋಣ ಅಂತೇಳಿ ಆ ಕಾಳು ಕೂಡ ಬೆಂದಿತ್ತು. ಸೊ ಅದು ತಣ್ಣಗಾಗಲಿ ಅಂತೇಳಿ ಕೆಳಕ್ಕಿಟ್ಟು ಈಗ ಹಾಲು ಕಾಯಕ್ಕಿಟ್ಟು ಇಕ್ಲನ ಆಚೆ ಬೆಳಗಾಗಿ ಹುಡ್ಕಾಡಿ ಎಳಿತಿದ್ದೀನಿ ಹಂಗೇನೆ. ಸೊ ಈಗ ನಾನು ಟೀ ಮಾಡ್ಕೊಳ್ಳೋಣ ಹಂಗೆ ಅವ್ನಿಗೆ ಹಾಲು ಕಾಯೋಷ್ಟ್ರೊಳಗೆ ಅಂತೇಳಿ ಟೀ ಮಾಡ್ಕೋತಾ ಇದ್ದೀನಿ. ನನ್ನ ಮಗನ ಕೇಳ್ಕೊಂಡು ಕೇಳ್ಕೊಂಡು ಮಾಡ್ತಾಯಿದ್ದೆ, ಟೀಗೆ ಏನೇನು ಹಾಕ್ತಾರೆ ಬಂಗಾರ ಅಂತೆಲ್ಲ. ಅದಕ್ಕೆ ಟೀಗೆ ಜಿಲೇಬಿ ಹಾಕ್ತಾರೆ ಅಂತೆಲ್ಲ ಹೇಳ್ತಿದ್ದೆ. ಜಿಲೇಬಿ ಯಾವಾಗ ಹಾಕ್ತಾರೋ ಅಂತಂದೆ, ಬೂಸ್ಟ್ ಹಾಕ್ತಾರೆ ಅಂತೆಲ್ಲ ಹೇಳ್ತಿದ್ದ, ತಮಾಷೆಯಾಗಿ ಮಾತಾಡ್ತಾಯಿದ್ದ. ಈಗ ಒಂದು ಕಡೆ ಹಾಲು ಮತ್ತು ಇನ್ನೊಂದು ಕಡೆ ಟೀ ಮಾಡೋಕ್ಕಿಟ್ಟು ಪುನರ್ವು ನೋಡಿ ಹೆಂಗೆ ಏನೇನೋ ಹೇಳ್ತಾ ಇದ್ದ ನನಗೆ ಕಾಮಿಡಿ ಮಾಡಿಕೊಂಡು. ಸೊ ಇವಾಗ ಹಾಲು ಕೂಡ ಕಾಯಿತು. ಸೊ ಕೆನೆಯೆಲ್ಲ ಉರ್ಬಿ ಅವನಿಗೆ ಇದು ಮಾಡಿಕೊಡ್ತಾಯಿದ್ದೀನಿ, ಆರಿಸ್ಕೊಡ್ತಾಯಿದ್ದೀನಿ. ನನಗೆ ಟೀ ಕೂಡ ಸಖತ್ತಾಗಿ ಮಾಡಿತು. ಟೀ ಅಂದರೆ ನನಗೆ ಫೇವ್ರೇಟು ಫ್ರೆಂಡ್ಸ್, ನಿಜವಾಗ್ಲೂ ನಂಗೆ ಈ ಕಲರ್ ಇರಬೇಕು ಟೀ. ಚೆನ್ನಾಗಿ ಚೆನ್ನಾಗಿ ಟೀ ಎಲ್ಲ, ಟೀ ಸೊಪ್ಪೆಲ್ಲ ಬೆಂದಿರಬೇಕು, ಹದವಾಗಿರಬೇಕು ಟೀ, ನಂಗೆ ಹಂಗಾದ್ರೆ ಇಷ್ಟ. ಎರಡು ಕೂಡ ರೆಡಿ. ಚೆನ್ನಾಗಿರುತ್ತೆ ಮಾತ್ರ ಟೇಸ್ಟ್ ಮಾತ್ರ ಟೀದು. ನಂಗೆ ಸಖತ್ ಇಷ್ಟ ಟೀ ಅಂದರೆ. ಈಗ ಅವನಿಗೆ ಕುಡಿಸ್ಬಿಟ್ಟು ಆಮೇಲೆ ನಾನು ಕುಡಿಯೋಣ ಅಂತ ಹೇಳಿ ಸೈಡಲ್ಲಿ ಇಟ್ಟಿದ್ದೀನಿ. ಅವ್ನಿಗೆ ಕುಡ್ದಾದ್ಮೇಲೆ ನಾನು ಕುಡಿಬೇಕಿಲ್ಲ ಅಂದರೆ ಅಷ್ಟೇ ಕತೆ ಒಂದು. ಸೊ ನಿಧಾನಕ್ಕೆ ಏನೇನು ಮಾತಾಡ್ಕೊಂಡು ಕುಡಿತಾ ಇದ್ದೆ. ನಾನು ನನ್ನ ಮಗ ಇಬ್ಬರೇ ಪ್ರಪಂಚ. ಮಳೆ ಬಂತು ಅಂದರೆ ಡೋರ್ ಕ್ಲೋಸು, ನಾವಿಬ್ಬರೇ ಒಳಗಡೆ ಒಂಥರ ಗೊತ್ತಾ. ನಾನು ನನ್ನ ಮಗ ಬಿಟ್ಟರೆ ನಾನು ಇಲ್ಲ ಅವನು ಅಷ್ಟೇ ಮಾತಾಡಬೇಕು. ಸೊ ಈಗ ದಾಳಿಂಬೆ ಬೇಕು ಅಂದ, ದಾಳಿಂಬೆ ತಿಂತಾ ಇದ್ದಾನೆ. ಏನಾದರೂ ಕೊಡಮ್ಮ, ಏನಾದರೂ ಕೊಡಮ್ಮ ಅಂತಿರ್ತಾನೆ. ಊಟ ಬಿಟ್ಟು ಇನ್ನೆಲ್ಲ ಕೇಳ್ತಾ ಇರ್ತಾನೆ. ಚಿನ್ನು ಊಟ ಮಾಡೋ ಅಂತಂದರೆ ಇಲ್ಲ ಬೇಡ ನನಗೆ, ಏನಾದರೂ ಕೊಡು ಏನಾದರೂ ಕೊಡು ಅಂತಿರ್ತಾನೆ. ಮಾತೆತ್ತಿರ ಅವ್ರ ಪಪ್ಪಗೆ ಫೋನ್ ಮಾಡ್ತಾನೆ. ಸಂಜೆ ಬಂದಿದ್ದ ಮಳೆ ಇನ್ನೂ ಬಿಟ್ಟಿಲ್ಲ ನೋಡಿ ಹೆಂಗೆ ಬರ್ತಾ ಇದೆ ಅಂತ. ಪಾಪ ನನ್ನ ಗಂಡಂದು 8 ಗಂಟೆ ಡ್ರಾಪ್ ಆಗಿತ್ತಂತೆ. 8 ಗಂಟೆಗೆ ಡ್ರಾಪ್ ಆಗಬೇಕಿತ್ತು, ಡ್ರಾಪ್ ಆಗಿದ್ದು 10:30 ಆದರೂ ಮನೆಗೆ ಬಂದಿಲ್ಲ, ಅಷ್ಟು ಟ್ರಾಫಿಕ್ ಅಂತೆ. ಅಯ್ಯೋ ಟ್ರಾಫಿಕ್ಕು ಕಣೆ ಸಿಕ್ಕಾಬಟ್ಟೆ ಅಂತ ಹೇಳ್ತಾಯಿದ್ರು.
ಏನು ಮಾಡ್ತಿದ್ಯಾ ಬಂಗಾರ?
ರಾಕೆಟು ಬಕೆಟಲ್ಲಿ ರಾಕೆಟು ಮಾಡ್ತೀಯ, ಎಲ್ಲದನ್ನು ಮಾಡ್ತೀಯಪ್ಪ. ಈಗಿನ ಮಕ್ಳು ಎಲ್ಲದನ್ನು ಮಾಡ್ತಾರೆ. ಏನ ರಾಕೆಟು? ನನಗೆ ಟಿವಿ ನೋಡೋಕೆ ಬಿಡ್ತಾ ಇಲ್ಲ ನೀನು, ಯಾಕೆ?
ಈಗ ಬಿಟ್ಟಿದ್ದೀನಿ ಈಗ ನೋಡು.
ತಲೆ ತಿಂತೀಯ, ಅದನ್ನ ಮಾಡು ಇದನ್ನ ಮಾಡು ಅಂತ.
ನನಗೆ ಏನು ಹೇಳ್ಬೇಡ, ನನಗೆ ಟಾರ್ಗೆಟ್ ಮಾಡ್ತೀನಿ ನಾನು.
ರಾಕೆಟ್ ಎಲ್ಲಿಗೆ ಹೋಗುತ್ತೆ?
ಹಾಕುತ್ತದ ಮೇಲೆ.
ಹಾಕೋತದ ಮೇಲೆ ಹೋಗುತ್ತಂತೆ. ಎಲ್ಲೋಗುತ್ತೆ?
ಹಾಕುತ್ತದ ದೂರ.
ದೂರ ಹೋಗುತ್ತೆ ಆಕಾಶದ ಮೇಲೆ. ವಾ ಚಿಡು, ನಾನು ನಿನ್ನಂಗಿದ್ದ ಪುಟ್ಟ ಪಾಪ ಇದ್ದಾಗ ಇವೆಲ್ಲ ಗೊತ್ತೇ ಇರ್ಲಿಲ್ವೋ ನಂಗೆ.
ನಂಗೆ ಗೊತ್ತಿತ್ತಿದ್ದು.
ಹೌದಾ? ಎಲ್ಲಿ ನೋಡಿದ್ದೆ?
ನಾನು ಮೊದಲು ಟಿವಿ ನೋಡಿದ್ದೆ.
ಎಲ್ಲ ಟಿವಿ ಮೊಬೈಲ್ ಪ್ರಭಾವ.
ಆಗ ಡಾಕ್ಟರ್ನ ಜಾಕೆಟ್ ಮತ್ತೆ ನಾನು ಬೆಟ್ಟದ ಮೇಲೆ ಕಟ್ತಾರ ನೆಪಿತ.
ಹಾ.
ಮೋಡ ಮೇಲೆ.
ಹೌದಾ?
ಮೋಡ ಮೋಡ.
ಮೋಡ ಮೋಡ.
ಅದಕ್ಕೆ ನಾನು ಜಾಕೆಟ್ ಮಾಡ್ತಿರೋದು.
ಲಾಕೆಟ್ ಮಾಡ್ತಿದ್ಯಾ ಅದಕ್ಕೆ? ಹ್ಞೂ ಮಗನೇ, ಗುಡ್. ನನ್ನ ಮಗ ಗುಡ್ಡು ಅಲ್ಲ ಮಗನೇ? ಹ್ಞೂ, ಜಾಣ ಬಂಗಾರಿ.
ಯಮ ಯಮ ಆಗ್ತೀನಿ
ಓಕೆಯಾ?
ಅಮ್ಮ, ಯಾರು ಗೊತ್ತಾ ಕಲ್ತರು?
ಹ್ಞೂ, ಬಂಗಾರ. What is your name? ಬೇಗ ಪಟ ಪಟ್. What is your name? What is your name?
ನಿಂಗೆಲ್ಲ ಆಗಿಲ್ಲ, ನಾನು ಟಿವಿ ನೋಡಕ್ ಬಿಡಲ್ಲ.
ನನಗೆ ಆವಾಜ್ ಆಗ್ತೀಯಾ? ಬೇಗ ಬೇಗ ಹೇಳು. What is your name?
ಅದು ಯಾವ?
ಏನು? ಬೇಗ ಪಟ್ಟಂತ, ಬೇಗ ಬೇಗ ಹೇಳು. ಪಟ್ಟಂತ ಹೇಳು ಬೇಗ. ಈಗ ಓದ್ಕಂತೀಯಾ? ಓದ್ಕಂತ ಈಗ?
ಅಮ್ಮ, ನಾನು ಜಾಕೆಟ್ ಮಾಡೋಕ್ಕೆ ಆಗುತ್ತೆ.
ಏಕೆ ಇವತ್ತು ಓದ್ಕೊಳ್ಳಲ್ವಾ?
ನನಗೆ ಜ್ಞಾನ ಐತೆ.
ಏನ್ ಅದಕ್ಕೆ ಎಕ್ಸಾಮಿಗೆ ಓದ್ಕೊ ಅಂತ ಹೇಳ್ತಿರೋದು.
ಹೋಮ್ವರ್ಕ್ ಮಾಡಬೇಕು ನಾನು.
ಹೋಮ್ವರ್ಕ್ ಮಾಡ್ತೀಯಾ? ಫಸ್ಟ್ ಓದು, ಆಮೇಲೆ ಹೋಮ್ವರ್ಕ್ ಮಾಡ್ಬಂತೆ.
ಹೋಮ್ವರ್ಕ್.
ನಿನ್ನಂಗಿದ್ದಾಗ ನನಗೇನು ಗೊತ್ತೇ ಇರ್ಲಿಲ್ವೋ. ಎಕ್ಸಾಮು, ಹೋಮ್ವರ್ಕು, ಬಾ ಬಾ ಬಾ, ಏನು ಪದಗಳು ಮಾತಾಡ್ತೀಯ? ಬಾಯ್ಲಿ ಕಂದಮ್ಮ, ಬಾಯ್ಲಿ, ಕಮಿಯರ್.
ಜಾಕೆಟ್ ಮಾಡ್ಬೇಕು.
ಬಾಯಲ್ಲಿ ಹೇಳ್ತೀನಿ, ಮುತ್ಕೊಡು. ಅವ್ವ ಪ್ಲೀಸ್ ಮುತ್ಕೊಡು. ನಿಮ್ಮ ಪಪ್ಪ ಆಗಲೇ ಹೆಸರು ಬೀಳಕ್ಕೆ ಫೋನ್ ಮಾಡಿದ್ದಲ್ಲ, ಏನಂದ್ರು? ಏನಂದ್ರೆ ಹೇಳ್ಬೇಕಾ? ಪಟ್ಟ ಪಟ್ಟ ಅಂತ ಹೇಳ್ಬೇಕು.
ನೀನು ತಂಬ ಅಂತ ಹೇಳಿದ್ಲು.
ಯಾರು?
ನೀನೇ ತಂಬ.
ನಾನು.
ಹ್ಞೂ.
ಅವ್ರ ಪಪ್ಪುಗೆ ಫೋನ್ ಮಾಡಿದ್ದ ಫ್ರೆಂಡ್ಸ್, ಏನೂ ಇಲ್ಲ ಪಪ್ಪ ನನಗೆ ತಿನ್ನೋಕ್ಕೆ ಅಂತ ಹೇಳಿ ಏನೇನೋ ಕೇಳ್ದ. ಎಲ್ಲ ಇದ್ದಿದ್ದೆಲ್ಲ ಖಾಲಿ ಆಗೋಯ್ತು, ಅದಕ್ಕೆ ಖಾಲಿ ಆಯಿತು ಅಂತ ಹೇಳಿ ಅಂದೆ. ಅದಕ್ಕೆ ಅವ್ರ ಕೂತ್ಕೊ ನೀಟಾಗಿ. ಅವ್ರ ಪಪ್ಪಗೆ ಫೋನ್ ಮಾಡ್ದು, ಅದಕ್ಕೆ ಅವ್ರ ಪಪ್ಪ ಹೇಳಿದ್ರು ದುಡ್ಡು ಹಾಕ್ತೀನಿ ಹೋಗ್ಬಿಟ್ಟು ಏನು ಬೇಕು ಅದು ಕೊಡ್ಸ್ಕೊಬಾ ಅಂತ. ದಿನ ಹಿಂಗೇನೆ ಅವು ಇವ್ನು ಕೇಳಿದ್ದು ಯಾವುದೂ ಇಲ್ಲ ಅನ್ನಲ್ಲ. ಅದೇ ನಾವು ಕೇಳಲಿ ದುಡ್ಡೇ ಇಲ್ಲ, ಪೇಮೆಂಟೇ ಆಗಿಲ್ಲ ಅಂತಾರೆ.
ನಾನು ಮುಖ ಯಾರಿಗೂ ತೋರ್ಸ್ಬಲ್ಲ.
ಏಕೆ ಇನ್ನೊಂದು ದೊಡ್ಡ ಸುಂದ್ರನ ಸಾಕು ನೋಡಲ್ಲಿ, ಈ ಕಡೆ ತಿರುಗಿಸ್ಕೊಳ್ಳೋದು ಬಿಟ್ಟು ಈ ಕಡೆ ತಿರುಗಿಸ್ಕೊಂಡು ಹಾಕೊಂಡಿದ್ದಾನೆ, ಅರ್ಧ ಹಾಕಿದ್ದಾನೆ ಈ ಕಡೆ. ದಿನ ಒಂದೊಂದು ಅರ್ಧ ಅರ್ಧ ಗಂಟೆ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಇವತ್ತಿನ್ನೂ ಹೇಳ್ಕೊಟ್ಟಿಲ್ಲ, ಸ್ವಲ್ಪ ಧಾರಾವಾಹಿ ಇಂಟ್ರೆಸ್ಟ್ ಇತ್ತು, ಅದನ್ನ ನೋಡ್ಬಿಟ್ಟು ಆಮೇಲೆ ಹೇಳ್ಕೊಟ್ಟು ಆಮೇಲೆ ಅಡುಗೆ ಮಾಡೋಣ ಅಂತ ಹೇಳಿ ಇವಾಗ ಆಟ ಆಡ್ತೈತೆ ಮಗು, ಆಟ ಆಡಲಿ ಸ್ವಲ್ಪ ಹೊತ್ತು ಅಂತ ಆಮೇಲೆ ಹೇಳ್ಕೊಡ್ಬೇಕು.
ನೀನು ಏನು ಹೇಳ್ತಿದೀಯಮ್ಮ?
ಏನು ಹೇಳ್ತಾ ಇದ್ದೀನಪ್ಪ? ಸಿಗ್ತೀನಿ ಫ್ರೆಂಡ್ಸ್ ಆಮೇಲೆ.
ಈಗ ಕಾಳು ಕೂಡ ತಣ್ಣಗಾಗಿತ್ತು, ಸೊಪ್ಪು ಕಾಳು ಎಲ್ಲ ಬೆಂದು ತಣ್ಣಗಾಗಿತ್ತು. ಈಗ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಈಗ ಸಾಂಬಾರು ಮಾಡ್ಕೋಬೇಕು, ಟೈಮ್ ಆಗೋಗ್ಬಿಡ್ತು ಆಲ್ರೆಡಿ. ಟಿವಿ ನೋಡ್ಕೊಂಡು ಟೈಮ್ ಪಾಸ್ ಮಾಡಿಬಿಟ್ಟೆ ಇವತ್ತಂತೂ. ಈಗ ಜಾರಿಗೆ ಸ್ವಲ್ಪ 50% ಅಷ್ಟು ಕಾಳುಗಳನ್ನ ಹಾಕ್ಕೊಂಡು 1.5 ಗಡ್ಡೆಯಷ್ಟು ಈರುಳ್ಳಿ ಹಾಕಿ, ಖಾರಕ್ಕೆ ಎಷ್ಟು ಬೇಕಷ್ಟು ಖಾರದ ಪುಡಿ ಹಾಕಿ, ಸ್ವಲ್ಪ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಒಂದು 3 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. 2 ಸ್ಪೂನ್ ಖಾರದ ಪುಡಿ ಹಾಕಿದ್ದೀನಿ. ಸ್ವಲ್ಪ ಜಾಸ್ತಿನೇ ಕ್ವಾಂಟಿಟಿ ಮಾಡ್ತಿರೋದ್ರಿಂದ ಸಾಂಬಾರು ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ ಇವತ್ತು. ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೊಂಡು ಮಿಕ್ಸಿಲಿ ರುಬ್ಕೋತಾ ಇದ್ದೀನಿ ಸಣ್ಣಗೆ. ಮಿಕ್ಸಿನ ಫಸ್ಟು ನಾನು ಎಲ್ಲಿಟ್ಟಿದ್ದೀನೋ ಅಲ್ಲೇ ಇಟ್ಕೊಂಡಿದ್ದೆ. ಆಮೇಲೆ ಟ್ರೈಪೋಡ್ ಇಟ್ಕೊಳ್ಳೋಕ್ಕಾಗಲಿಲ್ಲ ಅಂತೇಳಿ ಈ ಕಡೆ ಶೆಲ್ಫಿನ ಮೇಲೆ ಇಟ್ಟೆ. ಇವಾಗ ಚೆನ್ನಾಗಿ ಟ್ರೈಪೋಡೆಲ್ಲ ಇಟ್ಕೊಂಡು ವೀಡಿಯೋ ಮಾಡ್ಕೋಬೋದಲ್ಲಿ. ಫಸ್ಟು ನನಗೆ ಈ ಐಡಿಯಾನೇ ಓಡಿರಲಿಲ್ಲ, ಅಲ್ಲೇ ಇಟ್ಕೊಂಡಿದ್ದೆ. ನನಗೊಂಥರ ಕಿರಿಕಿರಿ ಅಂತ ಅನ್ಸೋದು ವೀಡಿಯೋ ಮಾಡ್ಕೊಳ್ಳೋಕೆಲ್ಲ ಹೋಗಿ ಟಚ್ ಆಗೋದು, ಅಲ್ಲಿ ಫಿಲ್ಟ್ರ್ can ಬೇರೆ ಇದೆಯಲ್ವಾ, ಟಚ್ ಆಗೋದು. ಇವಾಗ ಈ ಕಡೆ ಬೇರೆ ಕಡೆ ಪ್ಲ್ಯಾನ್ ಮಾಡ್ಕೊಂಡ್ಮೇಲೆ ಚೆನ್ನಾಗಿ ಅನಿಸುತ್ತೆ, ವೀಡಿಯೋ ಎಲ್ಲ ಚೆನ್ನಾಗಿ ಮಾಡ್ಕೋಬೋದು. ನನ್ನ ಮಗನೂ ಕೂಡ ಟಿವಿ ನೋಡ್ತಾ ಇದ್ದಾನೆ. ಅವ್ರ ಮಾಮ ಬರ್ತೀನಿ ಅಂತ ಫೋನ್ ಮಾಡಿದ್ದ. ಮಳೆ ಅಂತ ಅಂದಾಗ ಒಂದೊಂದು ದಿನ ಅವ್ನು ಬರೋದಿಲ್ಲ, ಹಂಗಾಗಿ ಇವಾಗ ಒಗ್ಗರಣೆ ಮಾಡೋಕ್ಕೆ ತಪ್ಪಲೆ ಇಟ್ಟಿದ್ದೀನಿ. ಒಂಚೂರು ಎಣ್ಣೆ ಬಿಟ್ಟು ಸಾಸಿವೆ ಹಾಕ್ತಾ, ಸಾಸಿವೆ ಸಿಡಿದ್ಮೇಲೆ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಕರಿಬೇವು ಊರಿಂದ ತಂದಿರೋದು, ಅವಾಗ ತಂದಿದ್ದು ಇನ್ನೂ ಐತೆ. ಸ್ವಲ್ಪ ಈರುಳ್ಳಿ ಹಾಕ್ತಿದ್ದೀನಿ, ಒಂದು ಅರ್ಧ ಈರುಳ್ಳಿ, 1.5 ಗಡ್ಡೆ ರುಬ್ಬಕ್ಕೆ ಹಾಕಿದ್ನಲ್ಲ, ಇನ್ನೊಂದು ಅರ್ಧ ಒಗ್ಗರಣೆಗೆ ಹಾಕಿದ್ದೀನಿ. ಈಗ ರುಬ್ಕೊಂಡಿರೋಂಥ ಮಸಾಲೆ ಹಾಕ್ಕೊತಾ ಇದ್ದೀನಿ. ಇದು ಕ್ವಾಂಟಿಟಿ ನೋಡಿದ್ರೆ ಜಾಸ್ತಿ ಅಂತ ಅನಿಸ್ಬೋದು ನಿಮಗೆ, ಅದೇ ಸೊಪ್ಪು ರುಬ್ಬಿದ್ದೀನಲ್ವ, ಸೊ ಹಾಗಾಗಿ ಖಾರ ಜಾಸ್ತಿ ಅಂತ ಅನಿಸ್ತಾ ಇದೆ. ಬಟ್ ನೀರು ಹಾಕಿದಾಗ ಕರೆಕ್ಟಾಗಿ, ಅಂದರೆ ಸಪ್ಪೆಸರು ನೋಡಿ, ಇದು ಬೆಂದಿರೋ ಸೊಪ್ಪು ಕಾಳು ಬೆಂದಿರುವಂಥ ನೀರನ್ನು ನಮ್ಗೆ ಹೆಂಗೆ ಯಾವತ್ತಕ್ಕೆ ಬೇಕೋ ಆವದಕ್ಕೆ ನೋಡ್ಕೊಂಡು ಹಾಕ್ಕೊಂಡ್ರೆ ಸಾಕು. ಈಗ ನೋಡಿ ಮತ್ತೆ ನಾನು ಉಪ್ಪು ಹಾಕಿದ್ದೀನಿ, ಬಟ್ ನನ್ನ ಪುಣ್ಯ ಉಪ್ಪಾಗಿಲ್ಲ. ಅಪ್ಪ ನನಗಂತೂ ಅದೇ ಈ ವಿಡಿಯೋದಲ್ಲಿ ಎಡಿಟ್ ಮಾಡ್ಬೇಕಾದ್ರೆ ಶಾಕ್ ಆಗ್ಬಿಡ್ತು, ಉಪ್ಪಾಗಿದೆಯಾ ಸಾಂಬಾರು ಅಂತ ಹೇಳಿ. ನಾನು ಇವತ್ತು ರಾತ್ರಿ ಲೇಟಾಗಿ ಊಟ ಮಾಡಿದ್ದು, ಊಟ ಮಾಡೋಕ್ಕೂ ಮುಂಚೆ ವಿಡಿಯೋ ಎಡಿಟ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. 2 ಸಲ ಉಪ್ಪು ಹಾಕಿರೋದು ನೋಡಿ ಶಾಕ್ ಆಗ್ಬಿಡ್ತು. ಈ ಕಡೆ ಸಾರು ಕುದಿಯೋಕೆ ಇಟ್ಟಿದ್ದೀನಿ. ನನ್ನ ಮಗ ನೋಡಿ ಏನು ಕಳ್ತನ ಮಾಡ್ತಾಯಿದ್ದಾನೆ ಅಂತ ಶೆಲ್ಫ್ ಮೇಲೆ ಹತ್ತಿ ಅವ್ನು ಕಲ್ಸಕ್ರೆನೋ ಬಾದಾಮಿನ ತಕ್ಕೊಳಕ್ಕೆ ನೋಡ್ತಾ ಇದ್ದಾನೆ. ಆದರೆ ನಾನೆಲ್ಲಿ ನೋಡ್ತೀನೋ ಅಂತ ಹೇಳಿ ಭಯಪಟ್ಟು ಮತ್ತೆ ಹೇಳ್ದ, ಮತ್ತೆ ಹತ್ತದು, ಇದೇ ಥರ ಮಾಡ್ತಾಯಿದ್ದ. ನಿಜವಾಗ್ಲೂ ನಾವು ಸಣ್ಣ ಮಕ್ಳಲ್ಲಿ ಹಿಂಗೆ ಮಾಡಿದೀವಲ್ವ, ನಮ್ಮ ಅಪ್ಪ ಅಮ್ಮಂಗೆ ಯಾಮಾರ್ಸಿದ್ವಿ ಸಿಕ್ಕಾಬಟ್ಟೆ. ಸೊ ಅಷ್ಟರೊಳಗೆ ಸಾರು ಕೂಡ ಚೆನ್ನಾಗಿ ಕುದಿ ಬಂದಿತ್ತು. ಚೆನ್ನಾಗಿ ಒಂದು ಸಲ ಕುದ್ರೆ ಸಾಕು. ಈಗ ಸಾಂಬಾರು ಕೂಡ ರೆಡಿ ಆಯಿತು. ಅನ್ನಕ್ಕೆ ಇಟ್ಕೊತೀನಿ. ಇವತ್ತು ಅನ್ನ ಮಾತ್ರ ಮಾಡ್ತಾಯಿದ್ದೀನಿ. ಪುನಿ ಬರೋ ಟೈಮಲ್ಲಿ ಮುದ್ದೆ ಮಾಡಿದ್ರೆ ಆಯಿತು ಅಂತ ಹೇಳಿ. ಇವತ್ತು ಯಾಕೋ ಬೇಗ ಬರ್ತೀನಿ ಮಳೆ ಅಂತ ಅಂದರು. ಆದರೆ ಬಂದು ನೋಡಿದರೆ 11:30, ಟ್ರಾಫಿಕಲ್ಲಿ ಸಿಗಾಕೊಂಡ್ರು.
ಮಾಡಿದ್ದ ಲೋಫರ್. ಏನು ಚಿನ್ನು ಇದು? ಆ
ನಂಗೇನೋ ಆಗ್ಬಿಟ್ಟೆ.
ಏನ ಆಗ್ಬಿಟ್ಟಿದೆ? ಏನೈತೆ? ಒದೆ ಬಿಡ್ತೀನಿ ದೇವ್ರು. ಯಪ್ಪ, ಇದೆಲ್ಲ ಎತ್ತಿಡ.
ಮಾವ ಅಳಿಯ ನೋಡಿ ಹೆಂಗೆ ಜಗಳ ಆಡ್ತಿದ್ದಾರೆ ಅಂತ, ಫುಲ್ ಫೈಟಿಂಗು ಅವರು. ಅದೇನೋ ಹೇಳ್ತಾರಲ್ಲ, ಉಯ್ದಕ್ಕಿ ಬೇಯಲ್ಲ ಅಂತ, ಹಂಗೆ ಸಿಕ್ಕಾಪಟ್ಟೆ ಜಗಳ ಆಡ್ತಾರೆ. ಅವ್ನು ಬೇಕು ಬೇಕು ಅಂತಲೇ ಮುಟ್ತಾನೆ, ಇವನು ಅಮ್ಮ ಮುಟ್ತಾನೆ ನೋಡಮ್ಮ.
ಹಂಗಂದ್ರೆ ನಿಜ ಹೇಳು.
ಸಖತ್ತೈತಿ. ಕಣ, ಸಖತ್ತೈತಿ.
ಚಿನ್ ಬಾರೆ ಈ ಕಡೆಗೆ, ಊಟ ಮಾಡ್ಲಿ.
ಇದ್ರ ಹಂಗೆ.
ಮನೆ ನೋಡಿಲಿ, ಚಿತ್ರಾನ್ನ ಮಾಡಿ, ಚಿತ್ರಾನ್ನವ.
ಸೀರಿಯಸ್ಲಿ ಸಾಂಬಾರು ಕೂಡ ಚೆನ್ನಾಗಿತ್ತು. ಸುಮ್ಮನೆ ಡೌ ಮಾಡ್ದೆ ಅವನು, ವೀಡಿಯೋ ಮಾಡ್ಕೊತಿದ್ದೀನಿ ಅಂತ ಜೋರು ಧ್ವನಿಲಿ ಹೇಳ್ದೆ ಅಷ್ಟೇ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸಿಗ್ತೀನಿ ನಾಳಿನ ವ್ಲಾಗ್ನೊಂದಿಗೆ. ಎಲ್ಲರಿಗೂ ನನ್ನ ವ್ಲಾಗ್ ನೋಡ್ತಾ ಇರಿ, ನಗ್ತಾ ಇರಿ ಅಂತ ಹೇಳ್ತಾ thank you, bye.